ಅಳುವಾಸೆಯೇಕೆ, ಕವಲು ಕವಲು ದಾರಿಗೆಲ್ಲಿ ಬಾಡು ಅವಳಿ ದೋಣಿ ಮೇಲೆ ಯಾನ ಯೋಗಿವಿ, ಬಾಳುವಂತ ಹೂವೆ ಹಾಡುವಂತ ಕೂಗಿಲೆ അണുവാസയക്കരിഗില്ല നോ യില്ല സാൂ വ്യർത്ഥവ്യസനദിയു കൂടേ ബാഴുവിൻ്റെ ಮಧ್ಯಮನಗಳಿಂದ ಚಿಂತೆ ಅಂಕೆ ಇರದ ಮನಸನು ದಂಡಿಸುವುದು ನ್ಯಾಯ ಮೂಕ ಮುಗ್ಧ ದೇಹವಾ ಹಿಂಸಿಸುವುದು ಹೇಯ ಸಣ್ಣ ಬಿರುಕು ಸಾಲದೇ ತುಂಬುದೋಣಿತಳ ಸೇರಲು

ಬಾಳಕದನದಲ್ಲಿ ಭರವಸೆಗಳು ಬೇಕು ನಾಳೆ ನನ್ನದೆನ್ನುವ ನಂಬಿಕೆಗಳು ಬೇಕು ಜೀವರಾಶಿಯಲ್ಲಿ ಮಾನವರಿಗೆ ಆದ್ಯತೆ ನಾವೇ ಮೂಢರಾದರೆ ಕೆಲ್ಲಿ ಪೂಜ್ಯತೆ ಇಲ್ಲಿ ಸಬೇಕು ಇದ್ದು ಜಯಿಸಬೇಕು ನಾಗರಿಕರಾದ ಮೇಲೆ ಸುಗುಣರಾಗಬೇಕು ನಿನ್ನ ಹಳದಿ ಕಣ್ಣಲ್ಲಿ ಜನರೇಕೆ ನೀನು ಓಡುವೆ ಮನದ ಡೊಂಕು ಕಾಣದೆ ಜಗವನೇಕೆ ನೀ ದೂರುವ ಬಾಳುವಂತ ಹೂವೆ ಬಾಡುವಾಸೆ ಏಕೆ ಹಾಡುವಂತ ಕೋಗಿಲೆ ಅಳುವಾಸೆ ಏಕೆ ಕವಲು ದಾರಿಯಲ್ಲಿ ಬಾಡು ಸಾಧ್ಯ अवली दो मेले या नोगी बांत बाड़ुवासे एक आड़ुवंत हो गि से